ರಂಗತೋರಣ ಸಾಂಸ್ಕೃತಿಕ ಸಂಘಟನೆಯಿಂದ ಬಳ್ಳಾರಿಯಲ್ಲಿ ನಿನ್ನೆಯಿಂದ ನಾಲ್ಕು ದಿನಗಳ ನಾಟಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮವನ್ನು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮಂಜಮ್ಮ ಜೋಗತಿ ಉದ್ಘಾಟಿಸಿದರು.
ಕೂಡ ಹೆಸರು ಮಾಡಿ ಪಠ್ಯಪುಸ್ತಕಗಳನ್ನ ತನ್ನ ಜೀವನದ ಆತ್ಮಚರಿತ್ರೆಯನ್ನ ಮಕ್ಕಳು ಓದುವಂತಹ ಹಂತಕ್ಕೆ ತಲುಪಿರುವ ಮಾತಾ ಮಂಜಮ್ಮ ಅವರು ಪ್ರ- ಪ್ರತ್ಯಕ್ಷವಾಗಿ ನಮ್ಮೆಲ್ಲರಿಗೂ ತಾವೇ ದರ್ಶನ ಕೊಟ್ಟು ಆ ಭಾಗ್ಯ ಪಡೆಯುವ ಪುಣ್ಯವಂತರೇನಿವತ್ತು ನೀವು ಆಗಿದ್ದೀರಿ.
ಬಳಿಕ ಅವರು, ಇಂದಿನ ಪೀಳಿಗೆಯ ಮಕ್ಕಳಿಗೆ ನಾಟಕ ಮತ್ತು ಸಂಸ್ಕೃತಿಯ ಪರಿಚಯ ಮಾಡಿಸುವುದು ಅಗತ್ಯವಾಗಿದೆ. ಹವ್ಯಾಸಕ್ಕಾಗಿ ನಾಟಕ ರೂಢಿಸಿಕೊಂಡು ವೃತ್ತಿಗಾಗಿ ಇನ್ನಿತರ ಕೌಶಲ್ಯಗಳನ್ನು ಅಳವಡಿಸಿಕೊಳ್ಳುವಂತೆ ಕರೆ ನೀಡಿದರು.
ಬದುಕೋದಿಕ್ ಸಾಧ್ಯವಿಲ್ಲ. ಯಾರು ವೃತ್ತಿ ಕಲಾವಿದರಾಗಬೇಡ್ರಿ, ಕೈ ಮುಗಿದು ಕೇಳ್ತೀನಿ, ಯಾರು ವೃತ್ತಿ ಕಲಾವಿದರಾಗಬೇಡ್ರಿ, ಹವ್ಯಾಸಿ ಕಲಾವಿದರಾಗ್ರಿ, ಹವ್ಯಾಸಿ ಕಲಾವಿದರಾಗ್ರಿ.
ಕಲಾವಿದ ಶ್ರೀಧರ ಹೆಗಡೆ ಯುವ ಜನತೆಗೆ ರಂಗಭೂಮಿಯ ಮೂಲಕ ಇತಿಹಾಸ ಮತ್ತು ಸಂಸ್ಕೃತಿಯ ಪರಿಚಯ ಮಾಡಿಕೊಡುವ ಕೆಲಸವಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ಜಗ ಬೇಕಾದಷ್ಟು ಮುಂದುವರೆದಿದೆ. ಏನಂತೀವಿ ನಾವು, ಅಂಗೈಯಲ್ಲೇ ಎಲ್ಲ ಮೊಬೈಲ್, ಯಾವುದು ಬೇಕದು ಸಿಗುತ್ತೆ. ಆದರೆ ನೇರ ನೇರ ಪ್ರೇಕ್ಷಕನು ಮತ್ತು ಒಬ್ಬ ಕಲಾವಿದನ ನೇರ ನೇರ ಏನಿರ್ತದೆ ಅದು ಇರೋದು ಒಂದು ರಂಗಭೂಮಿಯಲ್ಲಿ ಮಾತ್ರ.
ರಂಗತೋರಣ ಸಂಸ್ಥೆಯ ಪ್ರಭುದೇವ ಕಪ್ಪಗಲ್ಲು ಸಂಸ್ಥೆ ಪ್ರತಿ ವರ್ಷ ನಾಟಕ, ಕಲೆ, ಅಭಿನಯದ ಮೂಲಕ ಯುವ ಜನರಿಗೆ ಸಂಸ್ಕೃತಿಯ ದರ್ಶನ ಮಾಡಿಸಿಕೊಂಡು ಬರುತ್ತಿದೆ ಎಂದು ತಿಳಿಸಿದರು.
ಕಪ್ಪಗಲ್ ಗ್ರಾಮದಲ್ಲಿ ಪ್ರದರ್ಶಿಸ್ತಾ ಇದ್ದೀವಿ. ಅದರಲ್ಲಿ ಗಡಿಗೆ ಜ್ವಾಕಿ ತಂಗಿ ಅನ್ನುವಂಥದ್ದು, ಎರಡನೇದು ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ಅನ್ನುವಂತಹ ನಾಟಕ, ಮೂರನೇದು ಇಡೀ ವೃತ್ತಿರಂಗಭೂಮಿಯಲ್ಲಿ ಅತ್ಯಂತ ದಾಖಲೆಯನ್ನು ಬರೆದಂಥ ನಾಟಕ ಮುದುಕನ ಮದುವೆ.
ಮೊದಲನೆಯ ದಿನವಾದ ನಿನ್ನೆ ಸಿರಿಗೆರೆಯ ಧಾತ್ರಿ ರಂಗತಂಡದಿಂದ ಶ್ರೀಕೃಷ್ಣ ಸಂಧಾನ ನಗೆ ನಾಟಕ ಪ್ರದರ್ಶಿಸಲಾಯಿತು.
ಏ ಕೃಷ್ಣ, ಓಸಿ ನಾಟಕ ಮುಗಿಯಗಂಟ ತಣ್ಣ ಗಾಳಿ ಹಾಕೊಳ್ಳ, ಆಮೇಲೆ ಆಸ್ಪತ್ರೆಗೆ ಹೋಗಿ ತೋರಿಸಿವಂತೆ. ಆಯ್ತು ಮೇಟ್ರಿ. ಹಾ.